ಕೇಂದ್ರ ಸರ್ಕಾರದ ಕೈಯಲ್ಲಿ ಡಿಸ್ಕ್ರಿಷನರಿ ಅಧಿಕಾರ ಇದ್ದೇ ಇರ್ತದೆ. ಆ ರೆಕಮೆಂಡೇಶನ್ ನಾವು ನಿರಾಕರಿಸಲಿಲ್ಲ, ನಾವು ಒಪ್ಕೊಂಡಿದ್ದೀವಿ. ಹೈಯೆಸ್ಟ್ ಫಂಡ್ ನಿಮಗೆ ಬರ್ತದೆ ಈಗ. ಮತ್ತು ಮೊನ್ನೆ ನಾವೇನು ಫಿಗರ್ ಕೊಟ್ಟಿದ್ದೀವಿ, UPA ಕಾಲದಲ್ಲಿ ಗ್ರ್ಯಾಂಟಿನ್ ಏಡ್ ನಾವೇನು ಮೊದಲು ಕೊಡ್ತಾ ಇದ್ವಿ, ಅದಕ್ಕೆ ಇದಕ್ಕೆ ಟ್ಯಾಕ್ಸ್ ಡೆವಲ್ಯೂಷನ್ದಲ್ಲಿ ಏನು ಕೊಡ್ತಾ ಇದ್ವಿ ಅದರ ಫಿಗರ್ಗಳನ್ನು ನಾನು ಅನೇಕ ಬಾರಿ ನಿಮಗೆ ಹೇಳಿದ್ದೇನೆ. ನನ್ನ ಹತ್ರ ಈಗ ಇಮಿಡಿಯೇಟ್ ಅದಿಲ್ಲ, ನಿಮ್ಗೆ ಕೊಡ್ತೇನೆ ನಾ ಫಿಗರ್, ಅದನ್ನು ದಯವಿಟ್ಟು ಅದನ್ನು ಗಮನಿಸ್ರಿ. ಸುಮಾರು 60,000 ಕೋಟಿ ರೂಪಾಯಿ ಗ್ರ್ಯಾಂಟಿನ್ ಏಡ್ದಲ್ಲಿ ಬರ್ತಾ ಇದ್ದರೆ ಈಗ 2,50,000 ಕೋಟಿ ರೂಪಾಯಿ ಬರ್ತಾ ಇದೆ. ಮೊದಲು 70,000 ಕೋಟಿನ 70,000 ಕೋಟಿ 10 ವರ್ಷದ UPAದಲ್ಲಿ ಬಂದಿದ್ದರೆ, ಈಗ ಒಟ್ಟು 10 ವರ್ಷದ UPAಲ್ಲಿ ಬಂದಿದ್ದರೆ 10 ವರ್ಷದ BJP ಕಾಲದಲ್ಲಿ 2,93,000 ಕೋಟಿ ಬಂದಿದೆ. ಜನರಿಗೆ ಎಷ್ಟು ದಿವಸ ಸುಳ್ಳು ಹೇಳ್ತಾ ಹೋಗ್ತಾರೆ ಸಿದ್ದರಾಮಯ್ಯನವರೇ. ಮತ್ತು 2016-17ರಲ್ಲಿ ಫೈನಾನ್ಸ್ ಕಮಿಷನ್ ಅಪಾಯಿಂಟ್ಮೆಂಟ್ ಆದಾಗ ಯಾರು ಮುಖ್ಯಮಂತ್ರಿಗಳಿದ್ರೆ ಯಾಕೆ ನೀವು ಫೈನಾನ್ಸ್ ಕಮಿಷನ್ ಮುಂದೆ ಸರಿಯಾದ ರೀತಿಯಾದಂಥ ವಾದವನ್ನು ಮಂಡಿಸಲಿಲ್ಲ? ಫೈನಾನ್ಸ್ ಕಮಿಷನ್ ಇದೆ ಅಟಾನಮಸ್ ಬಾಡಿ. ಸಿದ್ದರಾಮಯ್ಯನವ್ರಿಗೆ 14-15 ಬಜೆಟ್ ಮಂಡಿಸಿದವ್ರಿಗೆ ಇದು ಗೊತ್ತಿಲ್ಲೇನ? ಅಟಾನಮಸ್ ಬಾಡಿ ಏನು ರೆಕಮೆಂಡೇಶನ್ ಮಾಡ್ತದೆ ಅದನ್ನು ಒಪ್ಕೋಬೇಕಾಗ್ತದೆ. ಮತ್ತು ರೆಕಮೆಂಡೇಶನ್ ಮಾಡಲಾರ್ದನ್ನು ಸ್ಪೆಷಲ್ ಗ್ರಾಂಟ್ ಕರ್ನಾಟಕಕ್ಕೆ ಕೊಟ್ಟಿದ್ರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲ್ಲಿ ವರದಿ ಎಲ್ಲಿದೆ ತೋರಿಸ್ರಿ. ಇವ್ರು ಹೇಳಿದ ನಂತರ ನಾನು ಎರಡನೇ ಸರ್ತಿ ವರದಿ ತರಿಸಿ ಚೆಕ್ ಮಾಡಿದೆ, ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಮಾತಾಡಿದೆ. ಸುಳ್ಳು ಹೇಳಿ ರಾಜಕೀಯ ಮಾಡೋದು ನಿಮ್ಮ ಉದ್ದೇಶ ಇದ್ದರೆ ಅದಕ್ಕೆ ನಮ್ಮ ಹತ್ರ ಪರಿಹಾರ ಇಲ್ಲ. ನೀವು ಜೆನ್ವಿನ್ ಆಗಿ ನೀವು ನಿಮ್ಗೆ ಓಟ್ ಹಾಕಲಾರ್ದವ್ರ ವಿರುದ್ಧ ಭೇದ ಭಾವ ಮಾಡ್ತೀರಿ, IRP shift ಮಾಡ್ತೀರಿ. ಇಲ್ಲಿನ ಪ್ರಾಜೆಕ್ಟ್ಗಳು ಯಾವ್ಯಾವ್ದಪ್ಪ ಅದು?
ಒಂದು ಅಳ್ನಾವರ, ಇದು ಸರ್, ರಾಮನಗರ ಧಾರವಾಡ ಒಂದು ಸರ್, ಅಂಕೋಲ, ಹುಬ್ಳಿ,
ರಾಮನಗರ್, ಧಾರವಾಡ, ಅಂಕೋಲಾ, ಹುಬ್ಳಿ, ಬಿಜಾಪುರ.
ಬಿಜಾಪುರ.
ಈ ರಸ್ತೆದ ಬಗ್ಗೆ ನಿಮ್ಮದು ಚಕಾರ ಇಲ್ಲ. ನಾವು ಆಲ್ರೆಡಿ ಅದನ್ನು ಮೂವ್ಮೆಂಟ್ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರದಲ್ಲಿ. ನೀವು ಕೊಟ್ಟಿದ್ರೆ ಪ್ರೆಷರ್ ಆಗೋದು. ಅಂಕೋಲಾ ಕಾರವಾರಕ್ಕೆ ಹೋಗೋರೇನು BJP ಅಷ್ಟೇ ಹೋಗ್ತಾರ? ಅಥವಾ ಕಾರವಾರದಲ್ಲಿ ಬರೀ BJP MLAಗಳಷ್ಟೇ ಇದ್ದಾರಾ? ಅಂದರೆ ರಾಜ್ಯ ಸರ್ಕಾರದ ನೀತಿ ಏನಿದೆಯಲ್ಲ, ನಮಗೆ ಎಲ್ಲೆಲ್ಲಿ ಕಳೆದ 10 ವರ್ಷದಲ್ಲಿ ರೆಕಾರ್ಡ್ ತೆಗೆದು ನೋಡ್ರಿ, ನಮಗೆ ಎಲ್ಲೆಲ್ಲೇ ಸೀಟ್ಗಳು ಬಂದಿದೆ, ಎಲ್ಲೆಲ್ಲಿ ಬಂದಿಲ್ಲ, ಯಾವುದೂ ನಾವು ನೋಡಿಲ್ಲ. ಎಲ್ಲ ಕಡೆ ಡೆವಲಪ್ಮೆಂಟ್, ಓವರಾಲ್ ಡೆವಲಪ್ಮೆಂಟನ್ನು ನರೇಂದ್ರ ಮೋದಿಯವರು ಗಮನದಲ್ಲಿಟ್ಟುಕೊಂಡು ಮಾಡ್ತಾರೆ. ಅದಕ್ಕೆ ರಾಜ್ಯದ ಸಮಗ್ರ ದೃಷ್ಟಿಯನ್ನು ಇಟ್ಟುಕೊಂಡು ನೀವು ಕೆಲಸ ಮಾಡ್ರಿ ಅನ್ನುವಂಥದ್ದನ್ನು ನಾನು ಮುಖ್ಯಮಂತ್ರಿಗಳಿಗೆ ಹೇಳಬಯಸ್ತೇನೆ.
ಸರ್, ಈಗ ರಾಜ್ಯದಲ್ಲಿ ಸಿಎಂ ಮತ್ತು DCM ಗುದ್ದಾಟ, ಜಾತಿಗೊಂದು CM ಕೇಳ್ತಿದ್ದಾರೆ. ಒಂದ್ ಕಡೆ ಲಿಂಗಾಯತರು, ಒಂದ್ ಕಡೆ ಒಕ್ಕಲಿಗರು, ಒಂದ್ ಕಡೆ ಈಡಿಗರು, ನಮಗೂ ಕೊಡ್ರಿ ಅಂತ ಕೇಳ್ತಿದ್ದಾರೆ. ಈ ಸಿಎಂ ಚೇಂಜಸ್ ಆಗತ್ತಾ ಅಥವಾ ಆ ತರದ ಬದಲಾವಣೆ ಏನಾದ್ರು ಇದೆಯಾ ಅಂತ?
ಅಲ್ಲ, CM change ಮಾಡೋದು ಬಿಡೋದು ಅವರ ಆಂತರಿಕ ವಿಚಾರ ಅದು. ಆದರೆ ನಾ ಹೇಳೋದು, ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡಿ ಇಡೀ ಆಡಳಿತ ವ್ಯವಸ್ಥೆಯನ್ನು ಒಂದು ರೀತಿಯಲ್ಲಿ ಸ್ಥಗಿತಗೊಳಿಸಲಾಗಿದೆ. ಮತ್ತು ಎಂಥ ವಿಚಿತ್ರ ನಾನು ನೋಡಿದೆ, ಒಬ್ಬರು ಮಂತ್ರಿಗಳು ಹೇಳಿದ್ದಾರೆ ಅದ್ರೊಳಗೆ BJP ಕೈವಾಡ ಇದೆ, BJPಯವರು ಮಾಡಿಸ್ತಾ ಇದ್ದಾರೆ ಅಂತ. ಎಷ್ಟು ಬಾಲಿಶ ಇದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು. ಅಟ್ಲೀಸ್ಟ್ ಹೇಳಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಹೇಳಬೇಕು. ಇಲ್ಲ ನಮ್ಮಲ್ಲಿ ಇರುವಂಥ ಈ ಇಂಡಿಸಿಪ್ಲಿನನ್ನು ನಾವು ಹತೋಟಿಗೆ ತರ್ತೀವಿ. ಅವರು DK Shivakumar ಅವ್ರು ಯಾರಾದರೂ ಮಾತಾಡಿದರೆ ಹುಷಾರ್ ಅಂತ ಹೇಳ್ತಾರೆ, ರಾಜಣ್ಣವ್ರು ಹೇಳ್ತಾರೆ ಅವ್ರು ನೋಟಿಸ್ ಕೊಡಲಿ ಉತ್ತರ ಕೊಡ್ತೀವಿ ಅಂತ. ನಿಮ್ಮ ಎಲೆಯಲ್ಲಿ ನೀವು ಪೂರ್ತಿಯಾಗಿ ಕತ್ತಿ ಸತ್ತು ಬಿದ್ದಿದೆ, ನೀವು BJPಯವ್ರಿಗೆ ಬಯಕೆ ಹೊರಟಿದ್ದೀರಿ. ನೀವು ಅಟ್ಟರ್ ನಾನ್ಸೆನ್ಸ್ ನಡೀತಾ ಇದೆ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು. ಜನ ಇದನ್ನು ಗಮನಿಸಬೇಕು. ಭಾಳ ವಿಶ್ವಾಸದಿಂದ ಜನ ಅವರಿಗೆ ಓಟ್ ಕೊಟ್ಟಿದ್ದಾರೆ, 5 ವರ್ಷಕ್ಕೆ ಕೊಟ್ಟಿದ್ದಾರೆ. ನಮ್ಮದು
ಈಗ ಸರ್, ಸ್ವಾಮೀಜಿಗಳೇ ನೇರವಾಗಿ ರಾಜಣ್ಣ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಸರ್, ರಿಯಲ್ ಎಸ್ಟೇಟ್ ಮಾಫಿಯಾ, ಮತ್ತೊಂದ್ ಕಡೆ ಬೈರತಿ ಸುರೇಶ್ ಅವರು 25,000 ಕೋಟಿ ಸೈಟ್ ಆರೋಪನೂ ಅವ್ರ ಮೇಲಿದೆ ಸರ್. ಇಬ್ಬರು ಸಚಿವರ ಮೇಲೆ ಅವರೇ ಸ್ವಾಮಿಗಳ ಆರೋಪ ಮಾಡ್ತಿದ್ದಾರೆ ಸರ್.
ಇಲ್ಲ, ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ. ಇದರ ಜೊತೆಗೆ ನಾನು ಹೇಳೋದು, ಈ ರೀತಿಯಾದಂಥ ಥಿಂಕಿಂಗ್ ಏನಿದೆ, ಗೊಂದಲದಮಯವಾದಂಥ ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ BJP ಮೇಲೆ ಆರೋಪ ಮಾಡ್ತೀರಿ ಅನ್ನೋದು ಒಂದು. ಎರಡನೇ ಸಂಗತಿ, ಮುಖ್ಯಮಂತ್ರಿ ಯಾಕೆ ಹೇಳ್ತಾ ಇಲ್ಲ ಯಾರಿಗೂ DCM ಬಗ್ಗೆ ಮಾತಾಡ್ಬಿಡ್ರಿ ಅಂತ? ಪಾಪ DK Shivakumar ಅವರು ಪಾಪ ಹೇಳಾದರೂ ಹೇಳ್ಯಾರ ಬಹಿರಂಗವಾಗಿ, ಎಲ್ಲ ಯಾರು ಮಾತಾಡ್ಬಿಡ್ರಿ ಅಂತ. ಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ? ಮುಖ್ಯಮಂತ್ರಿಗೆ ಇದು ಬೇಕಾಗಿಲ್ಲ. ಮುಖ್ಯಮಂತ್ರಿಗೆ ಒಬ್ಬರೇ DCM ಇರೋದ್ರಿಂದ 2 ಪವರ್ ಸೆಂಟರ್ ಆಗಿದೆ. ನಾವೇನು DK Shivakumar ಪರ ಅಥವಾ ಸಿದ್ದರಾಮಯ್ಯನ ಪರ ಅಲ್ಲ ನಾವು ಹೇಳೋದು. DK Shivakumar at least ಒಂದು ಪಬ್ಲಿಕ್ ಹೇಳಿಕೆ ಕೊಟ್ಟಾರ, ಆದರೆ ಸಿದ್ದರಾಮಯ್ಯನವ್ರ ಬಣದವರು ಚಾಲೆಂಜ್ ಮಾಡಿದ್ದಾರೆ, ಅದರ ನೋಟಿಸ್ ಕೊಡಲಿ ನಾನು ನೋಡ್ತೀನಿ ಅಂತ.
ಅಂದ್ರೆ ಕಮಾಂಡ್ ಇಲ್ಲ ಸರ್ ಹೈಕಮಾಂಡ್ಗೆ?
ಅಲ್ಲ, ಬರೇ ಹೈ ಅಷ್ಟಾದ, ಕಮಾಂಡ್ ಇಲ್ಲೇ ಇಲ್ಲ. ನಿನ್ನೆ ಹೇಳಿದಿಲ್ಲ, ಬರೇ ಹೈ ಅಷ್ಟಾದ, ಕಮಾಂಡ್ ಇಲ್ಲ.
ಈ DCM ಸೃಷ್ಟಿ ಹಿಂದೆ ಸಿದ್ದರಾಮಯ್ಯನವರೇ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ ಸರ್.
ಪಕ್ಕ ಇದ್ದಾರೆ, ಅವರೇ ಇದ್ದಾರೆ, ಆರೋಪ ಅಲ್ಲ, ಅವರೇ ಇದ್ದಾರೆ.
ಈಗ ಎರಡು ಅವಧಿಗೆ ಅಧಿಕಾರ ಹಂಚಿಕೆ ಆಗಿರ್ತಾರೆ, ಅದನ್ನು ಮರೆ ಮಾಚಲಿಕ್ಕೆ ಈ ರೀತಿ ಗೌರವ ಪಟ್ಟಿರುವಂತ
ಅಲ್ಲ, ಏನು ಹಂಚಿಕೆ ಆಗಿತ್ತು ಅದು ನಮಗೆ ಗೊತ್ತಿಲ್ಲ. ನಾನು ಹೇಳೋದು, ನಿಮ್ಗೆ ಜನ ಅಧಿಕಾರ ಕೊಟ್ಟಿದ್ದಾರೆ, ನೀವು ಬೇಕಾಬಿಟ್ಟಿಯಾಗಿ ಅಧಿಕಾರ ನಡೆಸ್ತಾ ಇದ್ದೀರಿ. ವಾಲ್ಮೀಕಿ ಹಗರಣ, ಇತ್ತೀಚೆಗೆ ನಡೆದಂಥ ಬಾಂಬ್ ಬ್ಲಾಸ್ಟ್ಗಳಿರ್ಬೋದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ, ಎಲ್ಲದರಲ್ಲೂ ನೀವು ವೈಫಲ್ಯವನ್ನು ಅನುಭವಿಸ್ತಾ ಇದ್ದೀರಿ.
ಸರಿ, ನಿನ್ನೆ ವಿನ್ ಆಗಿದೆ.
ಮ್ಯಾಚ್ ಬಗ್ಗೆ ನಾನು ಅತ್ಯಂತ ವಿರೋಚಿತವಾದಂಥ ಪಂದ್ಯದಲ್ಲಿ ನಿನ್ನೆ ರೋಹಿತ್ ಶರ್ಮಾ ಮತ್ತು ಅವರ ತಂಡ, ವಿಶೇಷವಾಗಿ ಹಾರ್ದಿಕ್ ಪಾಂಡ್ಯ ಅವರ ಒಂದು ಬೌಲಿಂಗು ಇತ್ಯಾದಿ ಕಾರಣದಿಂದಾಗಿ ಎಲ್ಲರ ಸಾಮೂಹಿಕ ಪರಿಶ್ರಮದಿಂದ ಭಾರತ ಸುಮಾರು 13 ವರ್ಷದ ನಂತರ T20 ಗೆದ್ದಿದೆ. ಭಾರತ ತಂಡಕ್ಕೆ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.